ಸರ್, ಎಷ್ಟು ವರ್ಷದಿಂದ hallikar ತಳಿ ಕಟ್ತಾ ಇದ್ದೀರಾ ಸರ್?
ಸರ್, ಒಂದು ಇಪ್ಪತ್ತು ವರ್ಷದಿಂದ ಕಟ್ತಾ ಇದೀವಿ ಸರ್.
ಇಪ್ಪತ್ತು ವರ್ಷದಿಂದ. ಹಾಂ, ಮನೆ ಮುಂದೆ ಯಾವತ್ತು hallikar ತಳಿ ಇರುತ್ತಲ್ಲ?
ಹಾಂ, ಯಾವ್ದು ಇದ್ದೇ ಇರುತ್ತೆ ಸರ್.
ಹಾಂ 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 ಹಾಂ. ನೀವೇನು ಅಂದರೆ hallikar ತಳಿ ಹುಟ್ಟಿದ್ದೆ?
ಸರ್, hallikar ತಳಿ ಇಡೀ ರಾಜ್ಯದಲ್ಲೆಲ್ಲ, ಇಡೀ ದೇಶದಲ್ಲಿ ಮಾಗಡಿ ತಾಲೂಕಲ್ಲೇ ಮೊದಲು ಹುಟ್ಟಿದ್ದು ಸರ್.
ಹಾಂ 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 ಹಾಂ.
ಹಾಂ
ಅಲ್ಲಿಂದ ಬೆಂಗಳೂರಿಗೆ ಹೋಯ್ತಾ ಅದು?
ಹಾಂ ಅಲ್ಲಿಂದ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಆಗಿದ್ದೆ ಮಾಗಡಿಯಿಂದ.
ಹಾಂ, ಎಲ್ಲ ಕಡೆ ಹೋಯ್ತು. ಹಾಂ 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 ಹಾಂ. ಮಾಗಡಿ ಕಡೆಯಿಂದ ಬೇರೆ ಬೇರೆ ರಾಜ್ಯ, ಬೇರೆ ಬೇರೆ ಜಿಲ್ಲೆಗೆ ಹೋಯ್ತು.
ಹೌದು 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 ಸರ್, ಜಿಲ್ಲೆಗೆ ಹೋಯ್ತು.
ಹಾಂ ಹಾಂ ಹಾಂ.
ಆಮೇಲೆ ಇದಾಗಿ ಹಾಂ, hallikar.
ಸೊ ಮಾಗಡಿ ತವರೂರು hallikar. ಹಾಂ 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 ಹಾಂ.
ಹಾಂ,
ನೋಡಿ ಸರ್, ಎಂಥ ಮಾತಿದು. ಹಾಂ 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 ಹಾಂ.
ಹೌದು sir.
ಆಗಲಿ ಸರ್, ಒಳ್ಳೇದಾಗಲಿ ಸರ್. ಹಾಂ, ಒಳ್ಳೇದಾಗಲಿ.
Okay sir, thank you.
hallikar ನ ತಳಿನ ಉಳಿಸಿ ಬೆಳೆಸಿ. ಹಾಂ, thank you.
Okay sir. ಇವು ಎಂಬತ್ತೈದು ಹೇಳ್ತಾ ಇದ್ದೀವಿ.
ಎಂಬತ್ತೈದಾ ಹೋರಿಗಳ?
ಹ್ಞೂ ಹ್ಞೂ ಅಲ್ಲ, ಎಲ್ಲಾಗಿಲ್ಲ ಸರ್,
ಹ್ಞೂ. ಅಲ್ಲೂ ಅಲ್ಲವಾ? ಹ್ಞೂ ಹ್ಞೂ. ಒಂದೇ ಜೊತೆನಾ?
ಒಂದೇ ಜೊತೆ ಸರ್.
ಹ್ಞೂ. ಏ ಚೆನ್ನಾಗಿದಾವೆ ರೀ. ಹ್ಞೂ.
ಹಾಂ, ಮಾಗಡಿ ಹತ್ರ ಗುಡೇಮಾರಳ್ಳಿ ನಮ್ಮದು.
ಏ ಫೈನ್. ಹೌದಲ್ಲ? ಹಾಂ, ಇಷ್ಟೊತ್ತು ವ್ಯಾಪಾರ ಆಗಬೇಕಾಯ್ತು ನೋಡಿ ಇದು.
ಆಯ್ತವೆ.
ಏ ತುಂಬ ಚೆನ್ನಾಗಿದೆ ರೀ.
ಹ್ಞೂ,
ಏ ಫೈನ್. ಯಾವ ಯಾವಾಗ ಬಂದ್ರಿ?
ನಿನ್ನೆ ಮಧ್ಯಾಹ್ನ ಸರ್.
ಹೌದಲ್ಲ? ಏ ಚೆನ್ನಾಗಿದೆ ಸರ್ ಇದು. ಇಷ್ಟೊತ್ತಿನಲ್ಲಿ ವ್ಯಾಪಾರ ಆಗ್ಬೇಕಾದ್ರೆ ಆ ಕಡೆ ಇದ್ದರೆ ವ್ಯಾಪಾರ ಆಗ್ಬಿಡೋದು ಇದು.
ಹೌದು ಹೌದು.
ಹ್ಞೂ ಹ್ಞೂ. ಆಗಲಿ ಸರ್, ಒಳ್ಳೇದಾಗಲಿ. ಹಾಂ, ವ್ಯಾಪಾರ ಆದಮೇಲೆ ಇನ್ನೊಂದು ತೊಗೊಂಡೋಗಿ. ಹಾಂ, hallikar ತಳಿನ ಉಳಿಸಿ ಬೆಳೆಸಿ.
ಓಕೆ ಓಕೆ, ಹಾಂ ಆಯ್ತು.
ಹಾಂ ಹ್ಞೂ.
ನಂಬರ್ ಉಂಟು ಹಾಕೊಳ್ಳಿ.
ಕೊಡಿ ನಂಬರ್ ಕೊಡಿ.
Double seven nine five six double zero two nine two.
Double seven nine five six double zero two nine two. ಹೆಸರು?
Gudemanahalli Dasappa.
Gudemanahalli Dasappa. ಮಾಗಡಿನ? ಮಾಗಡಿ ತಾಲೂಕಾ?
ಹಾಂ, ಮಾಗಡಿ ತಾಲೂಕು.
ಹಾಂ, ಹಾಕ್ತೀನಿ ಸರ್. ಹಾಂ ಹಾಂ. ಇರಲಿ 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 ಇರಲಿ. ಬೆಲೆ ಏನು ಬೆಲೆ ಕಟ್ಟಿದ್ದೀರಾ?
ಸ್ವಾಮಿ ಒಂದು ಒಂದೂವರೆ ಕಟ್ಟಿದ್ದೀವಿ ಸ್ವಾಮಿ.
ಒಂದು ಲಕ್ಷದ ಐವತ್ತು ಸಾವಿರ.
ಒಂದು ಲಕ್ಷದ ಐವತ್ತು ಸಾವಿರ
ಹಾಂ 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 ಹಾಂ. ಅವು
ಸ್ವಾಮಿ. ಅವ ಎಂಬತ್ತು ಕಟ್ಟಿದ್ದೀವಿ ಸ್ವಾಮಿ.
ಹೌದು, ಎಂಬ ಅವು ನಿಮ್ಮವೇನಾ? ಹ್ಞೂ ಹ್ಞೂ ಹ್ಞೂ. ಎಂಬತ್ತು ಸಾವಿರ, ಇದು ಒಂದು ಲಕ್ಷದ ಐವತ್ತು ಸಾವಿರ. ಚೆನ್ನಾಗಿದವಲ್ರಿ ಅವನೇ, ಒಳ್ಳೆ ತಳಿದವಲ್ರಪ್ಪ. ವ್ಯಾಪಾರ ಆಗ್ಬೇಕಾಯ್ತು ನೋಡಿರಿ ಇದು. ಹಾಂ, ಅಲ್ಲಿರ್ಬೇಕಾಗಿತ್ತು ನಿಮ್ಮದು ಇದು. ಹಾಂ, ಎಷ್ಟು ಚೆನ್ನಾಗಿದೆ ಇದು. ಹ್ಞೂ. ಯಾವ ಊರು ಗೌಡ್ರೆ? ಊರು ಊರು ಇರಲಿ ಇಲ್ಲಿ ಇಲ್ಲಿ ಹೇಳಿ, ನಿಮ್ಮದೇ ನಿಮ್ಮದೇ ಹೇಳಿ, ನಿಮ್ಮ ಊರೇನು?
ಯಜಮಾನ್ರ ಕರಿತೀನಿ ತಡಿ. ನಮ್ಮದು ಊಳ್ಗೆರೆ, ಊಳ್ಗೆರೆ
ಹಾಂ, ಹುಡುಗಣ್ಣ ಇಲ್ಲೇ ತಾನೆ. ಹಾಂ, ತುಮಕೂರು ತಾಲೂಕು. ಹ್ಞೂ.
ಹೋಬ್ಳಿ, ಊಳ್ಗೆರೆ ಹೋಬ್ಳಿ, ಹ್ಞೂ, ತುಮಕೂರು ತಾಲೂಕು.
ಕೊರಟಗೆರೆ ಹೋಬಳಿನಾ? ಊರ್ಗೆರೆ ಹೋಬಳಿ, ತುಮಕೂರು ತಾಲೂಕೆಲ್ಲ. ಹ್ಞೂ, ಚೆನ್ನಾಗಿದೆ ಸರ್. ಇಷ್ಟದ ವ್ಯಾಪಾರ ಆಗ್ಬೇಕಾಯ್ತು ಇದು. ನೋಡಿ, ನಿಂತ್ಕೊಂಡಿರೋ ಭಂಗಿ, ಆ ನೀಳವಾದ ಕಾಯಿಗಳು, ದೃಢವಾದ ಶರೀರ, ರೂಪಾಯಿ ಬಣ್ಣ. ನೋಡಿ ರೂಪಾಯಿ ಬಣ್ಣ. ಹಾಂ, ನೀವೊಂದು ರೌಂಡ್ ಓಡಿಸ್ಬೇಕಾಗಿತ್ತು ನೀವಲ್ಲಿ. ಎಲ್ಲೆಲ್ಲಿ ಇಲ್ಲಿಂದ ಆ ಕಡೆ ಮುಂದೆ ತೊ ಓಡಿಸ್ಬಾರ, ಒಂದು ರೌಂಡ್ ಓಡಿಸಿದ್ರೆ ಆ ಜನಗಳ ಕಣ್ಣಿಗೆ ಬೀಳೋದು ಇದು.
ಇಲ್ಲ ಇಲ್ಲ, ನೋಡಿ ನೋಡ್ತಾವ್ರು ನೋಡ್ತಾವ್ರು
ನೋಡ್ತಾರಾ? ಹಾಂ ಹಾಂ ಹಾಂ.
ನೋಡ್ತಾವ್ರು ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ. ಚೆನ್ನಾಗಿದೆ ರೀ. ಇಷ್ಟಕ್ಕೆ ಹೋಗುತ್ತೆ ನೋಡಿ ಇದು. ಹ್ಞೂ.
ಒಂದು ಐವತ್ತು ಹೇಳ್ತಾ ಇದೀವಿ, ಜಾಸ್ತಿ ಹೇಳ್ತಾ ಇಲ್ಲ.
ಹಾಂ, ಇಲ್ಲ ಚೆನ್ನಾಗಿದೆ ಅವ್ರಿಗೆ. ಇದು ಇದಾ
ಅಲ್ಲೇ ಏಕ ಇವು
ಏಕಾಯಿ ದಾವಣಿ
ಯಾವುದು ಇವ?
ಏಕ ಮನ್ಗಿರೋ ತಕ
ಹೌದಾ? ಹಾಂ ಹಾಂ. ಎಷ್ಟು ಜೊತೆ?
ಅಮ್ಮವ.
ಹಾಂ,
ಎರಡು ಜೊತೆ ಮೂರು ಜೊತೆ.
ಮೂರು ಜೊತೆನಾ? ಏನು ಬೆಲೆ ಇದ್ದಾವೆ?
ಒಂದ್ ಜೊತೆ ಅರವತ್ತು, ಒಂದ್ ಜೊತೆ ಅರವತ್ತೆರಡು,
ಹಾಂ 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 ಹಾಂ
ಒಂದು ಒಂದು ಒಂಟಿ ಹಸ ಐತೆ
ಹಾಂ ಹಾಂ ಹಾಂ.
ಇವು ಎರಡು ಗಂಟೆ ಅಷ್ಟೇ.
ಅದು.
ಹ್ಞೂ ಹ್ಞೂ.
ಹ್ಞೂ ಹ್ಞೂ ಅರವತ್ತು ಬೆಲೆ ಅದ.
ಅರವತ್ತು, ಅರವತ್ತೆರಡು, ಅರವತ್ತಾ?
ಹಾಂ ಹಾಂ
ಮೂರು ಜೊತೆ. ಹಾಂ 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 ಹಾಂ. ಹೆಂಗಿದೆ? ಪರವಾಗಿಲ್ಲ ವ್ಯಾಪಾರ ಅಲ್ವಾ?
ಏನು ವ್ಯಾಪಾರ ಕಮ್ಮಿ ಕಣಪ್ಪ.
ಬರ್ತಾ ಇರ್ತೀರಾ ಜಾತ್ರೆಗೆ? ಜಾತ್ರೆಗೆ ಬರ್ತಾ ಇರ್ತೀರಾ?
ಹಾಂ,
ಹೌದಾ? ಹಾಂ ಹಾಂ
ಸೀಮೆಯರ್ ಬಂದಿಲ್ಲ, ಸೀಮೆಯರ್ ಬಂದಿಲ್ಲ ಯಾವಾರಾಗಕ್ಕೆ.
ಹಾಂ. ಬಂದಿಲ್ಲ ಮಾವ, ಅದೇ ಹೊರಗಡೆಯವ್ರು ಬರಬೇಕು. ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಅವು ಹೊರಕ್ಕೆ ಹೋದ್ರೆ ಅವು ಇವು ಆತವೆ,
ಹಾಂ, ಅದೇ ಅದೇ. ಇವತ್ತಿಂದ ಗೊತ್ತಾಗ ಇವತ್ತಿಂದ ಎಲ್ಲ ಕಡೆ ಗೊತ್ತಾಗಿದೆ ಅಲ್ವಾ? ಪೇಪರ್ ಮುಖಾಂತರ ಗೊತ್ತಾಗಿದೆ.
ಹಾಂ ಹಾಂ
ಜನ ಬರ್ತಾರೆ ಇವತ್ತು ನಾಳೆ ನಾಡದಲ್ಲಿ. ಹ್ಞೂ.
ಏನೋ ಇವತ್ತು ನಾಳೆ ಒಳಗೆ
ನಾಡ್ದು ಬರಲ್ಲ, ಇವತ್ತು
ಹಾಂ ಹಾಂ ಹಾಂ
ಎರಡು ದಿನದೊಳಗೆ ಬಂದರೆ
ಬರ್ತಾರೆ,
ಹಾಂ ಬಂದರೆ ಹೌದೌದು ಹೌದು ಹೌದೌದು.
ಕೆಲಸ, ಬರಲಿಲ್ಲ ಬಜಾರ
ಬರಲ್ಲ ಬರಲ್ಲ.
ಮತ್ತೆ ಮತ್ತೆ ಸುಗ್ನಳ್ಳಿ ಇಲ್ಲ ಅಂದರೆ ಮಧುಗಿರಿ.
ಹಾಂ ಮಧುಗಿರಿ ನಡೀತದೆ.
ಹಾಂ, ನಡೀತೆ ಅಲ್ವಾ?
ಹಾಂ ಮಧುಗಿರಿ ಚೆನ್ನಾಗಿ ನಡೀತದೆ ಬಿಡ್ರಿ.
ಅಲ್ವಾ?
ಹಾಂ ಇದು ಇದೇನೋ ನಡೀತಿದ್ರೆ ಮಧುಗಿರಿ ಮಾತ್ರ ಸುಂಕ.
ಹಾಂ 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 ಹಾಂ. ಎಲ್ಲ ಪೂರ್ತಿ ಮಧುಗಿರಿಗೆ ಬರ್ತಾರಲ್ಲ.
ಹಾಂ ಬರ್ತಾರೆ ಬರ್ತಾರೆ.
ಹ್ಞೂ. ಏ, ನಾವು ತುಮಕೂರು ಕಡೆಯವರು.
ಇದು
ಇಷ್ಟು ದೊಡ್ಡ ಪರ್ಸೆ ತೇರಲ್ಲ ಮದ್ಗಿರಿ ಕೊಂಚ ನೋಡು, ವ್ಯಾಪಾರ ಮುಳುಗುಡು.
ಹಾಂ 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 ಹಾಂ. ಆಮೇಲೆ ಒಂದು ದನದ ಆಯಸ್ಸು ಎಷ್ಟು ವರ್ಷ ಯಜಮಾನ ನಿಮ್ಮ ಪ್ರಕಾರ?
ದನ
ದನದ ಆಯಸ್ಸು
ಇರು ಇರು
ದನದ ಆಯಸ್ಸ
ಹಾಂ ವರ್ಷ. ಹಾಂ,
ಆಯಸ್ಸು ಏನು ನಲವತ್ತು
ಐದು ವರ್ಷ
ಇಲ್ಲ ಅಷ್ಟಿಲ್ಲ, ಕೆಲವಿರ್ತಾವ ಕೆಲವರು.
ಇಲ್ಲ, ಕೆಲವು ಇರ್ತವೆ ನಲವತ್ತು ಇರ್ತವೆ, ಬೇಡ ಮೂವತ್ತು.
ಹಾಂ, ಅದೇ ಇಪ್ಪತ್ತೈದು ಮೂವತ್ತು, ಇಪ್ಪತ್ತ ಐದರಿಂದ ಮೂವತ್ತು ಅಲ್ವಾ?
ಹಾಂ ಹಾಂ ಇರ್ತವೆ.
ನಾವು ಹೆಂಗೆ ಸಾಕ್ತೀವಿ ಅದ್ರ ಮೇಲೆ ಡಿಪೆಂಡು ಅಲ್ವಾ?
ಹಾಂ ಡಿಪೆಂಡ್.
ಈಗ ನಮ್ಮ ನಾ ನಾವು ನಮ್ಮ ಆರೋಗ್ಯ ಹೆಂಗೆ ನೋಡ್ಕೊತೀವಿ ನೋಡಿ, ಹಂಗೆ ನಾವು ಅದ್ರ ಆರೋಗ್ಯ ನಾವು ನೋಡ್ಕೋಬೇಕು ಅಲ್ವಾ?
ಹೌದೌದೌದು.
ನೋಡ್ಕೊಂಡ್ರೆ
ಅದೇ ಒಂದು ಇಪ್ಪತ್ತರಿಂದ ಮೂವತ್ತು ವರ್ಷ ಅಂತ ಅನ್ಕೋಬೋದು ಅಲ್ವಾ? ಹಾಂ,
ಮೂವತ್ತು ವರ್ಷ ಧಾರಾಳವಾಗಿ.
ಹಾಂ ಅಷ್ಟೇ.
ಧಾರಾಳ ಅಲ್ವಾ? ಹಾಂ ಹಾಂ, ಕರೆಕ್ಟ್ ಕರೆಕ್ಟ್. ಈಗ ನಾವು ಹೆಂಗೆ ನೋಡ್ಕೊಳ್ತೀವಿ, ನಾವು ಅವ್ರ ಆರೋಗ್ಯ ನಾವು ವಿಚಾರಿಸ್ಕೋಬೇಕು ಅಲ್ವಾ?
ಹಾಂ ಹಂಗೆ. ಹಾಂ.